ನಮಸ್ಕಾರ, ನಾನು ನಿಮ್ಮ BHAVANA BELAGERE. 1995 September 25ನೇ ತಾರೀಕರಂದು ಅಪ್ಪ ಇದೇ ಬ್ಯಾಂಗ್ಳೂರಿನಲ್ಲಿ ಹಾಯ್ ಎನ್ನುತ್ತಾ ಹಾಯ್ ಬ್ಯಾಂಗ್ಳೂರ್ ಎಂಬ ಪತ್ರಿಕೆಯನ್ನು ಸ್ಟಾರ್ಟ್ ಮಾಡ್ತಾರೆ. ನೀವು ಅದಕ್ಕೆ ಕಪ್ಪು ಸುಂದರಿ ಎಂದು ಬಿಗಿದಪ್ಪಿ ಪ್ರೀತಿಯಿಂದ ಅದನ್ನು ಸ್ವೀಕರಿಸ್ತೀರಿ ಮತ್ತು ಅಪ್ಪ ಇದನ್ನೇ ನಿಮ್ಮನ್ನೆಲ್ಲ ಓದುಗ ದೊರೆಗಳೇ ಎನ್ನುತ್ತಾ ಖಾಸ್ಬಾತ್ ಅನ್ನುತ್ತಾರೆ, ಕಾಲಂ ಬರೀತಾರೆ, ಮತ್ತು ಬಾಟಮ್ ಐಟಮ್ ಅಂತ ಹೇಳಿ ಮತ್ತೊಂದು ಕಾಲಂ ಬರೀತಾರೆ. ಹಾಗೆ ಹಲೋ ಎನ್ನಿ ಸಾಕು ಎನ್ನುತ್ತಾ ಹಲೋ ಅಂತ ಒಂದು ಕಾಲಂ ಬರೀತಾರೆ. ಅದು ಹಾಯ್ ಬ್ಯಾಂಗ್ಳೂರ್ ಎನ್ನುವ ಪತ್ರಿಕೆಯ ಜೀವಾಳು ಎಂದರೆ ತಪ್ಪಾಗೋದಿಲ್ಲ. ಸೊ ಹಾಗಾಗಿ ಈಗ ಹಾಯ್ ಬ್ಯಾಂಗ್ಳೂರ್ನ ಕಾಲಮ್ನಲ್ಲಿರೋ ಹಲೋ ಒಂದು ಕಾಲಮ್ನ ನನಗೆ ಬುಕ್ ರೂಪದಲ್ಲಿ ಕೊಡಿ ಅಂತ ನೀವು ಕೇಳ್ತಾ ಇದ್ದಿದ್ರಿಂದ ನಾನು ಈಗ ಮತ್ತೆ ಅದೇ ಬುಕ್ ರೂಪದಲ್ಲಿ ಈಗ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾಕೆ ಇದನ್ನು ತರ್ತಾ ಇದ್ದೀನಿ ಈಗ ಅಂತ ಹೇಳಿದ್ರೆ, ಒಂದು ಖುಷಿಯಾದ ವಿಷಯ, ಈ ಸೆಪ್ಟೆಂಬರ್ 25ಕ್ಕೆ ನಿಮ್ಮ ಕಪ್ಪ ಸುಂದರಿಗೆ 29ನೇ ವರ್ಷ. ಸೊ ಹಾಗಾಗಿ ಒಂದು ಖುಷಿ ವಿಷಯ. ಅಪ್ಪ ಇದ್ದಿದ್ರೆ ಇನ್ನೂ ಸಂತೋಷದಿಂದ ಬಿಗಿದಪ್ಪಿ ಅದನ್ನು ಅವಳನ್ನು ಇನ್ನೂ ಅಲಂಕಾರ ಮಾಡಿರೋರು ಖಂಡಿತ ಹೌದು. ಸೊ ನಾನು ಇದನ್ನು ಅಷ್ಟೇ ಖುಷಿಯಿಂದ ನಿಮಗೆ ನಿಮ್ಮ ಕೈಗೆ ಅರ್ಪಿಸ್ತಾ ಇದ್ದೀನಿ. ಅಪ್ಪ ಹೇಳಿದ ಹಲೋ ನಿಮ್ಮ ಕೈಗಳಿಗೆ. ನಿಮ್ಮ ಎಲ್ಲ ಹತ್ತಿರದ ಬುಕ್ ಹೌಸ್ಗಳಲ್ಲಿ, ಬುಕ್ ಸ್ಟೋರ್ಸ್ಗಳಲ್ಲಿ ಲಭ್ಯವಿರುತ್ತದೆ. ಇದೇ ಸೆಪ್ಟೆಂಬರ್ 26ನೇ ತಾರೀಕರಂದು ಲಭ್ಯವಿರುತ್ತದೆ. ನಮ್ಮ ಕಚೇರಿಯಲ್ಲಿ, ಹಾಯ್ ಬ್ಯಾಂಗ್ಳೂರ್ ಕಚೇರಿಯಲ್ಲಿ ಕೊಂಡ್ಕೋತೀವಿ ಅಂತ ಅನ್ನೋದಾದರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ, ಕಡಿಮೆ ದರದಲ್ಲಿ ಕೊಂಡ್ಕೋಬಹುದು. ಸೊ ಹಾಗಾಗಿ ನಿಮಗೆ ಕೆಳಗಡೆ ಕಾಣೋ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದಾದರೆ ಅದಕ್ಕೆ ಕರೆ ಮಾಡಿ, ನಿಮಗೆ ಡೈರೆಕ್ಟಾಗಿ ಸ್ವಲ್ಪ ಡಿಸ್ಕೌಂಟ್ ಅಂತ ಕೂಡ ಸಿಗುತ್ತೆ. Thank you so much.